ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ತುಂಬಾ ಸಲ ನಾವು ಕನ್ವೊಕೇಶನ್ ಸರ್ಟಿಫಿಕೇಟ್ ಅಥವಾ ಡಿಗ್ರಿ ಸರ್ಟಿಫಿಕೇಟ್ಗಾಗಿ ಪರದಾಡ್ತಾ ಇರ್ತೀವಿ. ಸೊ ನಮಗೆ ಯಾವುದೋ ಒಂದು ಜಾಬ್ ವೆರಿಫಿಕೇಶನ್ ಇರಲಿ ಅಥವಾ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಸಂದರ್ಭದಲ್ಲಿ ಈ ಕನ್ವೊಕೇಶನ್ ಅಥವಾ ಡಿಗ್ರಿ ಸರ್ಟಿಫಿಕೇಟ್ ತುಂಬಾ ಮುಖ್ಯವಾಗಿ ಬೇಕಾಗುತ್ತೆ. ಕೇವಲ ಒಂದು ನಿಮಿಷದಲ್ಲಿ ನಿಮ್ಮ ಮೊಬೈಲ್ ಮೂಲಕ ಹೇಗೆ ನೀವು Digilocker degree certificate ಅಥವಾ ಕನ್ವೊಕೇಶನ್ ಸರ್ಟಿಫಿಕೇಟ್ ಅನ್ನ ಡೌನ್ಲೋಡ್ ಮಾಡೋದು ಅನ್ನುವಂಥದ್ದನ್ನ ಈ ವಿಡಿಯೋದ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. Digilocker ಇದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದಿರುವಂಥದ್ದು ಮತ್ತು ಇಲ್ಲಿರುವ ಡಾಕ್ಯುಮೆಂಟ್ಗಳು as per the government act ಇರ್ತವೆ. ನೀವು ಈ ಡಾಕ್ಯುಮೆಂಟ್ಸ್ಗಳನ್ನ ಅಥರೈಸ್ಡ್ ಡಾಕ್ಯುಮೆಂಟ್ಸ್ಗಳಾಗಿ ಬಳಕೆ ಮಾಡಿಕೊಳ್ಳೋದಕ್ಕೂ ನಿಮಗೆ ಅವಕಾಶ ಇರುತ್ತೆ. ಗಮನಿಸ್ತಾ ಇದ್ರೆ ನಾನು Digilocker ಆ್ಯಪ್ನಲ್ಲಿದ್ದೀನಿ. ನೀವು ನಿಮ್ಮ ಮೊಬೈಲ್ನಲ್ಲಿ Digilocker ಅನ್ನುವಂಥ ಆ್ಯಪನ್ನು ಇನ್ಸ್ಟಾಲ್ ಮಾಡಿಕೊಳ್ಳಿ. ನಂತರ ನಿಮ್ಮ ಆಧಾರ್ ನಂಬರ್ ಹಾಗೆ ನಿಮ್ಮ ಮೊಬೈಲ್ ನಂಬರನ್ನು ಹಾಕಿ ಲಾಗಿನ್ ಆಗಿ, ನಂತರ ಇಲ್ಲಿ ಕೆಳಗಡೆ ಸರ್ಚ್ ಅನ್ನುವಂಥ ಆಪ್ಷನ್ ಕಾಣಿಸ್ತಾ ಇದೆ ನೋಡಿ, ಸರ್ಚ್ ಮೇಲೆ ಕ್ಲಿಕ್ ಮಾಡಿ. ಜಸ್ಟ್ ನೀವು ಯಾವ ಯೂನಿವರ್ಸಿಟಿನಲ್ಲಿ ನಿಮ್ಮ ಕೋರ್ಸನ್ನು ಕಂಪ್ಲೀಟ್ ಮಾಡಿದಿರಿ ಆ ಯೂನಿವರ್ಸಿಟಿಯ ಹೆಸರನ್ನು ಸರ್ಚ್ ಮಾಡಿ. ಸಪೋಸ್ ನೀವೇನಾದರೂ ಕರ್ನಾಟಕ ಯೂನಿವರ್ಸಿಟಿ ಧಾರವಾಡದಲ್ಲಿ ಕಂಪ್ಲೀಟ್ ಮಾಡಿದರೆ Karnataka university Dharwad, Bengaluru university, Gulbarga university, Rani Chennamma university. So ಈ ರೀತಿಯಾಗಿ ನೀವು ಯಾವ ಯೂನಿವರ್ಸಿಟಿನಲ್ಲಿ ಕಂಪ್ಲೀಟ್ ಮಾಡಿರ್ತೀರಿ ನಿಮ್ಮ ಕೋರ್ಸನ್ನು ಆ ಯೂನಿವರ್ಸಿಟಿ ಹೆಸರನ್ನು ಸರ್ಚ್ ಮಾಡಿ. ಉದಾಹರಣೆಗೆ ನಾನು ಕರ್ನಾಟಕ ಯೂನಿವರ್ಸಿಟಿ ಧಾರವಾಡದಲ್ಲಿ ಕಂಪ್ಲೀಟ್ ಮಾಡಿದ್ದೀನಿ, ಹಾಗಾಗಿ ನಾನು ಕರ್ನಾಟಕ ಯೂನಿವರ್ಸಿಟಿ ಧಾರವಾಡ ಅಂತ ಸರ್ಚ್ ಮಾಡ್ತಿದ್ದೀನಿ. ಸೊ ಗಮನಿಸಿದ್ರೆ ಕರ್ನಾಟಕ ಯೂನಿವರ್ಸಿಟಿ ಅಂತ ಸರ್ಚ್ ಮಾಡಿದ ತಕ್ಷಣ ಮೂರು ಸರ್ಟಿಫಿಕೇಟ್ಗಳು ಅಥವಾ ಮೂರು ರೀತಿಯ ಡಾಕ್ಯುಮೆಂಟ್ಸ್ಗಳನ್ನ ಯೂನಿವರ್ಸಿಟಿ ಅಪ್ಲೋಡ್ ಮಾಡಿದೆ. ಒಂದು ಡಿಗ್ರಿ ಸರ್ಟಿಫಿಕೇಟ್, ಮತ್ತೊಂದು ಡಿಗ್ರಿ ಡಿಪ್ಲೊಮಾ ಮಾರ್ಕ್ಸ್ ಕಾರ್ಡ್ಗಳು, ಹಾಗೆ ಪ್ರೊವಿಷನಲ್ ಡಿಗ್ರಿ ಸರ್ಟಿಫಿಕೇಟ್ ಅನ್ನುವಂಥದ್ದು. ಸೊ ಈ ಪೈಕಿ ನಾನು ಡಿಗ್ರಿ ಸರ್ಟಿಫಿಕೇಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಆಗಲೇ ನನ್ನ ಹೆಸರಿದೆ, ಹಾಗೆ ನನ್ನ ಡೇಟ್ ಆಫ್ ಬರ್ತ್ ಕೂಡ ಇದೆ. ಈಗ ನಾನು ನೇರವಾಗಿ ನನ್ನ ಒಂದು ರಿಜಿಸ್ಟರ್ ನಂಬರನ್ನು ಎಂಟರ್ ಮಾಡ್ತಾ ಇದ್ದೀನಿ. ಗಮನಿಸ್ತಾ ಇದ್ರಿ, ನನ್ನ ಡಿಗ್ರಿ ರಿಜಿಸ್ಟರ್ ನಂಬರನ್ನು ಹಾಕಿದ್ದೀನಿ. ಹಾಗೆ ನೀವು ಯಾವ ಇಯರ್ ಪಾಸ್ ಆಗಿರ್ತೀರಿ ಆ ಇಯರನ್ನು ಚೂಸ್ ಮಾಡ್ಕೊಳ್ಳಿ. ನಂತರ ಗೆಟ್ ಡಾಕ್ಯುಮೆಂಟ್ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ರೀತಿಯಾಗಿ ನಮ್ಮ ಡಿಗ್ರಿ ಸರ್ಟಿಫಿಕೇಟ್ ಫೆಚಿಂಗ್ ಅಂತ ಕಾಣಿಸ್ತಾ ಇದೆ ನೋಡಿ. ಸೊ ಈ ರೀತಿಯಾಗಿ ನೀವು ಯಾವುದೇ ವರ್ಷ ಪಾಸ್ ಆಗಿದ್ರೂ ಕೂಡ ನಿಮ್ಮ ಡಿಗ್ರಿ ಸರ್ಟಿಫಿಕೇಟನ್ನು ಫೆಚ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ. I mean ಇದನ್ನು ಕನ್ವೊಕೇಶನ್ ಅಂತ ಕೂಡ ನಾವು ಕನ್ಸಿಡರ್ ಮಾಡಬಹುದು. ಸೊ ಇದು ಹೆಂಗೆ ಕಾಣಿಸುತ್ತೆ, ಹೇಗಿರುತ್ತೆ ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ ನಾನು ನಿಮಗೆ ತೋರಿಸ್ತೀನಿ ಅದು ಹೇಗಿದೆ ಸರ್ಟಿಫಿಕೇಟ್ ಅನ್ನುವಂಥ ವಿವರಗಳನ್ನು. ಗಮನಿಸಿದ್ರೆ Karnataka University Dharwad degree certificate. This is to certify that Mrityunjay Kabbur of Karnataka University Dharwad, after having passed in the prescribed course of study, was awarded the degree of Bachelor of Arts for the examination held in September 2021 with first class with distinction. The same certificate, ನಿಮಗೇನು ಕನ್ವೊಕೇಶನಲ್ ಸರ್ಟಿಫಿಕೇಟ್ ಬರುತ್ತಲ್ಲ ಅದು ಕೂಡ ಇದೇ ಮಾಹಿತಿಯನ್ನೇ ಒಳಗೊಂಡಿರುತ್ತೆ. ಆ್ಯಂಡ್ ಇಲ್ಲಿ ಗಮನಿಸಿದ್ರಿ, ಇದು ಡಿಜಿಲಾಕರ್ನಿಂದ ವೆರಿಫೈ ಆಗಿರುವಂಥ ಒಂದು ಸರ್ಟಿಫಿಕೇಟ್. ಇದನ್ನು ನೀವು ವ್ಯಾಲಿಡ್ ಸರ್ಟಿಫಿಕೇಟ್ ಆಗಿ ನಿಮ್ಮ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಆಗಲಿ ಅಥವಾ ಯಾವುದೇ ಜಾಬ್ ಪರ್ಪಸ್ ನೀವು ಇದನ್ನು ಕನ್ವೊಕೇಶನ್ ಸರ್ಟಿಫಿಕೇಟ್ ಆಗಿ ಕೂಡ ಬಳಕೆ ಮಾಡಿಕೊಳ್ಳೋದಕ್ಕೆ ನಿಮಗೆ ಅವಕಾಶ ಇರುತ್ತೆ. ನೇರವಾಗಿ Digilocker ಅನ್ನುವಂತಹ ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಿಮ್ಮ ಲಾಗಿನ್ ಡೀಟೇಲ್ಸ್ಗಳನ್ನು ಹಾಕಿ ಲಾಗಿನ್ ಆಗಿ ಸರ್ಚ್ನಲ್ಲಿ ಹೋಗಿ ನಿಮ್ಮ ಯೂನಿವರ್ಸಿಟಿನ ಸರ್ಚ್ ಮಾಡಿ ಡಿಗ್ರಿ ಸರ್ಟಿಫಿಕೇಟನ್ನು ಡೌನ್ಲೋಡ್ ಮಾಡಿಕೊಂಡು ತಾತ್ಕಾಲಿಕವಾದಂತಹ ಟೆಂಪರರಿ ಡಿಗ್ರಿ ಸರ್ಟಿಫಿಕೇಟ್ ಅಥವಾ ಕನ್ವೊಕೇಶನ್ ಸರ್ಟಿಫಿಕೇಟನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಉಪಯುಕ್ತಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡ್ ಅಪ್ ಮಾಡ್ತಿದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.